ಪಾಂಡವಪುರ ಸಹಕಾರ ಸಕ್ಕರೆ ಕಾರ್ಖಾನೆಯನ್ನು ಗುತ್ತಿಗೆ ಪಡೆದಿರುವ ಎಂಆರ್ಎನ್ ಗ್ರೂಪ್ಸ್ ಸಂಸ್ಥೆಯ ಆಡಳಿತ ಮಂಡಳಿಯವರು ಹತ್ತೊಂಬತ್ತು ಮಂದಿ ಕಾರ್ಮಿಕರನ್ನು ಪುನಃ ಕೆಲಸಕ್ಕೆ ತೆಗೆದುಕೊಳ್ಳುತ್ತಿಲ್ಲ ಎಂದು ಆರೋಪಿಸಿ ಕಾರ್ಖಾನೆ ಮುಂಭಾಗ ಧರಣಿ ನಡೆಸುತ್ತಿದ್ದಾಗ, ಕಾರ್ಖಾನೆಯಲ್ಲಿ ಯಂತ್ರ ಜೋಡಣೆ ಕೆಲಸ ನಡೆಯುತ್ತಿದ್ದು, ಕೆಲಸಕ್ಕಾಗಿ ಇತರೆ ಕಾರ್ಮಿಕರು ಹಾಗೂ ವಾಹನಗಳನ್ನು ಕಾರ್ಖಾನೆ ಒಳಗೆ ಪ್ರವೇಶಿಸಲು ಅಡ್ಡಿಪಡಿಸಿರುವ ಆರೋಪದ ಅಡಿಯಲ್ಲಿ ಧರಣಿ ಮಾಡುತ್ತಿದ್ದವರನ್ನು ಪೊಲೀಸರು ವಶಕ್ಕೆ ತೆಗೆದುಕೊಂಡು ಪೊಲೀಸ್ ಠಾಣೆಗೆ ಕರೆದುಕೊಂಡು ಹೋಗಿದ್ದಾರೆ. ಪಾಂಡವಪುರ ಸಹಕಾರ ಸಕ್ಕರೆ ಕಾರ್ಖಾನೆಗೆ ಬಿಗಿ ಪೊಲೀಸ್ ಬಂದೋಬಸ್ತ್ ನಿಯೋಜನೆ ಮಾಡಲಾಗಿದೆ. ಪೊಲೀಸ್ ಠಾಣೆಗೆ D Y S P Shanthamallappa, police inspector Vivekananda ಭೇಟಿ ನೀಡಿದ್ದಾರೆ.
ಈ ಶುಗರ್ ಫ್ಯಾಕ್ಟ್ರಿ ಬಗ್ಗೆ ನಮಗೆ ಕಾರ್ಖಾನೆ ನಡಿಬೇಕು. ಯಾಕೆ ಅಂತ ಹೇಳಿದ್ರೆ, ನಾವು ಕಾರ್ಖಾನೆ ನಿಂತೋಗ್ಬಿಟ್ರೆ ರೈತರುಗಳಿಗೂ ಕಾರ್ಮಿಕರಿಗೂ ತೊಂದರೆ ಆಗುತ್ತೆ. ಅದಕ್ಕೋಸ್ಕರ ನಾವು ಒಂದು ಸಲಹೆ ಕೊಡೋದಿಷ್ಟೇ, ಇಲ್ಲಿ ಸಂಬಂಧಪಟ್ಟ ಕಾರ್ಖಾನೆ ನೌಕರರು ನಿರಾಣಿಯವರು ಸಂ ಏನೇ ಇದ್ರು ಅವ್ರು ನ್ಯಾಯಾಲಯದಲ್ಲಿ ಬಗೆಹರಿಸ್ತಾರೆ. ಬಟ್ ಕಾರ್ಖಾನೆ ಮಾತ್ರ ನಿಲ್ಸೋದು ಬೇಡ, ಕಾರ್ಖಾನೆ ಪ್ರಾರಂಭ ಮಾಡಿ. ಯಾಕೆಂದರೆ ಈಗ ಒಂದು ಏಳು ಲಕ್ಷ ಟನ್ ಕಬ್ಬು ಈಗ ನಮ್ಮಲ್ಲಿ ಐತೆ. ಆ ಏಳು ಲಕ್ಷ ಟನ್ ಕಬ್ಬನ್ನ ಹರಿನಿಲ್ಲ ಅಂತ ಹೇಳಿದ್ರೆ, ರೈತರು ಬಂಡವಾಳ ಹಾಕಿ ಅವರು ಕಬ್ಬು ನೋಡಿ ಹರಿಲಿಲ್ಲ ಅಂತ, ದುಡ್ಡು ಬರ್ಲಿಲ್ಲ ಅಂತ ಹೇಳಿದ್ರೆ ಅವ್ರು ಆತ್ಮಹತ್ಯೆ ಮಾಡ್ಕೊಳ್ಳೋ ಸ್ಥಿತಿ ಹೋಯ್ತೆ. ಹಿಂದೆ ಇದು ಇದೇ ರೀತಿ ಆಗಿ ಭಾಳಷ್ಟು ಶ್ರಮ ಪಟ್ಟಿವಿ ನಾವು. ಕಿರಂಗೂರು ಸರ್ಕಾರಕ್ಕೆ ಹೋಗ್ಬಿಟ್ಟು ಲಾರಿಯ ರಾತ್ರಿ ಹೊತ್ತೆಲ್ಲ ಮಲಗಿದ್ದೆ ಕಾಯ್ಕೊಂಡು ತಂದು ತಂದು ಕಬ್ಬು ತುಂಬಿಸ್ತಾ ಇದ್ರು. ಆಲೆ ಮನೆಯವರು ಏಳು ರೇಟ್ ತಗೊಂಡು ಕಬ್ಬು ಹಾಕ್ತಾ ಇದ್ರು. ಈ ರೀತಿ ಏನೋ ಆಗಿ ಸರ್ಕಾರದ ವ್ಯವಸ್ಥೆಗೆ ಹೋಗಿ ಈಗ ನಿರಾಣಿಯವರು ಬಂದು ಕಾರ್ಖಾನೆ ಪ್ರಾರಂಭ ಮಾಡಿದ್ರಿಂದ ಒಂದು ಐದು ದಿವಸದಿಂದ ಸುಗಮವಾಗಿ ನಡೆದೈತೆ. ರೈತರು, ಕಾರ್ಮಿಕರು ಎಲ್ಲರೂ ನಮ್ದು ಇವ್ರದ್ದೇನೇ ಇದ್ರೂ ನ್ಯಾಯಾಲಯದಲ್ಲಿ ಬಗೆಹರಿಸ್ಕೊಳ್ಳಿ, ಬೇಡ ಅನ್ನಿದ್ರು. ನಮ್ಮ ಸಲಹೆ ಇಷ್ಟೇ, ಕಾರ್ಖಾನೆ ಶುರು ಮಾಡಿ ಕಾರ್ಖಾನೆ ನಡೆಸಿ ಅಂತ ನಾವು ಹೇಳೋದಷ್ಟೇ.
ಅಂದಾಗ ಹಿಂದೆ ನಾವು ಅನೇಕ ಲಾಸ್ ಆಗಿದೆ. ಯಾವ ವರ್ಷ ಜನರಲ್ ಬಾಡಿಗೆ ಬಂದ್ರು ಲಾಸು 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 ಅಂತ ತೋರಿಸ್ತಿದ್ರು. ಆಗ ನಮ್ಮ ಸದಸ್ಯರೆಲ್ಲ ಹೇಳಿ ಬೇರೆ ಕೊಡಿ ಅಂತ ಹೇಳಿ ಫ್ಯಾಕ್ಟ್ರಿ ಕಾರ್ಖಾನೆ ಮುಚ್ಚಿದ್ರು. ಆಡಳಿತ ಮಂಡಳಿ ಸರಿ ನಡ್ಕೊತೋ ಇಲ್ವೋ ಅದು ನಮ್ಗೆ ಗೊತ್ತಿಲ್ಲ. ಕಾರ್ಮಿಕರು ನಡ್ಕೊಂಡ್ರು, ಅವ್ರು ನಡ್ಕೊಂಡ್ರು. ಈಗೇನಾಗಿದೆ, ನಿರಾಣಿ ಬಂದ್ಮೇಲೆ ಆದಷ್ಟು ರೈತರಿಗೆ ಮತ್ತು ಕಾರ್ಮಿಕರಿಗೆ ಎಲ್ರಿಗೂ ಒಳ್ಳೇದಾಯ್ತದೆ.
ಏನು ಹತ್ತೊಂಬತ್ತು ಜನ ಕೆಲಸಗಾರ ಅವ್ರೆ, ಅವರೇ ತಗೋಬಾರ್ದು ಅಂತ ಯಾರು ಯಾರು ಹೇಳಿಲ್ಲ. ಕೋರ್ಟ್ ಆದೇಶ ಮಾಡಿರ್ಬೋದು, ಇನ್ನೊಂದಾಗಿರ್ಬೋದು, ಅವ್ರು ಕೋರ್ಟ್ ಮುಖಾಂತರ ಬರಲಿ, ಚಿಂತೆ ಇಲ್ಲ. ಈಗೇನು ಅಂದ್ರೆ ಏನು ನಡೀತಿತ್ತು ಕಾರ್ಖಾನೆ ಅದು ಸುಲಲಿತವಾಗಿ ನಡೀಲಿ ಅಂತ ನಮ್ಮ ಮನವಿ. ಯಾಕೆಂದ್ರೆ ಈಗ ಐದು ವರ್ಷದಿಂದ ನಾವು ಗಾಡಿ ಹೊಡಿಯೋರೆ, ಎತ್ತಿನ ಗಾಡಿ ಹೊಡಿಯೋರು ಮತ್ತೆ ರೈತರು ಕಬ್ಬು ಬೆಳೆದಿದ್ದೀವಿ ನಾವು. ಈಗ ಆಲ್ರೆಡಿ ಇನ್ನೂರು ಟನ್ ಕಬ್ಬಿದೆ ನಮ್ದು. ಇವೆಲ್ಲ ಹೋಗದೆ ಹೋದಾಗ ತಾನೇ ತಾನಾಗಿ ಎಲ್ಲ ನಿಂತೈತವೆ. ರೈತರು ಬಾಯಿಗೆ ಮಣ್ಣು ಹಾಕೋದ್ ರೀತಿ ಇರುತ್ತೆ. ಗಾಂಧವರು ಮುನ್ನೂರಕ್ಕೆ ನಾನ್ನೂರಕ್ಕೆಲ್ಲ ಕಬ್ಬು ಕೇಳಿ ಕಬ್ಬ ಸಾಗಾಣಿಕೆ ಮಾಡಿದೀವಿ ನಾವಾಗ, ಭಾರಿ ನಷ್ಟ ಅನುಭವಿಸ್ಬೇಕಾಯ್ತ. ಆದಷ್ಟು ಜಲ್ದಿ ಕಾರ್ಖಾನೆ ಕೆಲಸ ಮಾಡಿ ಅವಕಾಶ ಮಾಡಿಕೊಡ್ಲಿ ಅಂತ ಹೇಳ್ತಾ ಇದೀವಿ ನಾವು.